ಮಾಡೋದು ಎಂತ ಮಾಡೋದು?
ಎಂತ? ಎಂತ?
ಹೆಲ್ಮೆಟ್ ತೆಗೀರಿ, ತೆಗಿ ಹೆಲ್ಮೆಟ್, ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡಿಗೆ ಹಾಕಿ, ಹಾಕು ಗಾಡಿ ಸೈಡ್, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡಿ, ಎಲ್ಲ ವಿಡಿಯೋ ಮಾಡ್ರಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಾವು
ನಾವೇನಂದ್ರೆ ನಾವೇನಂದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ನಿಮ್ಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತೀವಿ ತಾನೆ, ಏನಕ್ಕೆ ಯಾಕೆ ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ, ನಾಳೆ ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ
ರೋಡ್ ಹಂಗಿದೆ,
ರೋಡ್ ಮೊದಲು ಕೂಡ ಆಗಿತ್ತು.
ಬರುತ್ತೆ. ಮೊದಲ ಇರೋದು ಇವಾಗಿರೋದು. ಇವಾಗ ಸಂಜೆ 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 ಜನ ಪಬ್ಲಿಕ್ ಬರ್ತಿರ್ತಾರೆ.
ಮೊದಲ ನಿಮ್ಗೆ ಕಾನೂನು ಇಲ್ಲಿ ಬಾ- ಬೇಡ ನಿಮ್ದು.
ಹೌದಾ?
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ ಅದು
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ಲ, ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ಲ.
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಹೋಗ್ ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಇರೋದು ಊರ ತಾನೆ,
ನಾವು ನಾವು ನಮ್ದು ಯೂನಿಯನ್ ಐತೆ,
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಯಾಕೆ
ನಮ್ದು ಯೂನಿಯನ್ ಇದೆ, ನಾವು
ಹಾ
ಯಾವ ಊರು ನಿಮ್ಮದು?
ಕೇಳ್ತೀವಿ. ಯೂನಿಯನ್
ಹಾ,
ಯಾವ ಊರು ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಊರಾದ್ರೆ ನಿಮ್ಗೆ ಆಯ್ತು, ನಮ್ಗೆ ಅದ್ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ
ಹಾ,
ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ವಿಡಿಯೋ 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 ಮಾಡ್ಕೊಳ್ಳೋಣ.
ವಿಡಿಯೋ ಮಾಡಿ, ಏ- ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಒಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು, ಮೇಲೆ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ
ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಡತ?
ಹೇಳಿದ್ದು ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀವಿ?
ನಾವಲ್ಲಿ ಮೇಲೆ
ಓ, ಏನಾಯ್ತು ಈಗ ಓದೋದಕ್ಕೆ? ಏನಾಯ್ತು ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಮಾಡೋದು ಎಂತ ಮಾಡೋದು?
ಎಂತ? ಎಂತ?